ಹಲೋ ಫ್ರೆಂಡ್ಸ್, ನಮಸ್ತೆ. Spoorthy kitchen and vlogs ಸ್ವಾಗತ. ಇವತ್ತಿನ ರೆಸಿಪಿ ಎಳ್ಳುಂಡೆ, ಶಿವರಾತ್ರಿ ಸ್ಪೆಷಲ್. ಇದು ತಮಿಳ್ನಾಡು ಸ್ಪೆಷಲ್ ಆಗಿರುತ್ತೆ. ಬನ್ನಿ ಯಾವ ರೀತಿ ಮಾಡೋದಂತ ನೋಡೋಣ. ಫ್ರೆಂಡ್ಸ್ ನೋಡಿ, ಈ ಕಪ್ಪಲ್ಲಿ ಮೂರು ಕಪ್ ಆಗೋಷ್ಟು ರಾಗಿ ಹಿಟ್ಟು ತೊಗೊಂಡಿದ್ದೀನಿ. ನೋಡಿ, ಒಂದು ಸ್ಪೂನಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ನೀರು ಹಾಕಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಫ್ರೆಂಡ್ಸ್ ನೋಡಿ, ಈ ಥರ ರಾಗಿ ರೊಟ್ಟಿ ಅದಕ್ಕೆ ತಟ್ ಕಲಿಸ್ಕೋಬೇಕು ನೀರು ಹಾಕ್ಕೊಂಡು.
ಈ ಥರ ತೆಲುಗು ಕಲಿಸ್ಕೊಬೇಕು. ತೆಲುಗುಗೆ
ಫ್ರೆಂಡ್ಸ್ ನೋಡಿ, ರಾಗಿ ಹಿಟ್ಟು ಕಲಿಸ್ಕೊಂಡಿದ್ವಲ್ಲ, ಅದನ್ನು ಈಗ ಒಂದು ಕಾಟನ್ ಬಟ್ಟೆ ಮೇಲೆ ಈ ಥರ ರೊಟ್ಟಿ ಥರ ತಟ್ಕೋಬೇಕು. ನಾವು ರಾಗಿ ರೊಟ್ಟಿ ಯಾವ ಥರ ಸುಟ್ಕೊತೀವೋ ಆ ಥರ ಸುಡಬೇಕು. ಫ್ರೆಂಡ್ಸ್ ನೋಡಿ, ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಈ ಥರ ರೊಟ್ಟಿ ಸುಟ್ಕೋಬೇಕು.
ಕ್ಲೀನಾಗಿ ಬೇಯಬೇಕು ರೊಟ್ಟಿ.
ಫ್ರೆಂಡ್ಸ್ ನೋಡಿ, ಶೇಂಗಾ ಬೀಜ ತೊಗೊಂಡಿದ್ದೀನಿ. ಒಂದು ಕೆ ಜಿ ಅಷ್ಟು ಶೇಂಗಾ ಬೀಜ ತೊಗೊಂಡಿದ್ದೀನಿ. ಒಂದು ಅರ್ಧ ಕೆ ಜಿಯಷ್ಟು ಆಗಲೇ ಹುರಿದಿಟ್ಕೊಂಡಿದ್ದೀನಿ ಡ್ರೈ ಆಗೇ. ಇನ್ನೂ ಒಂದು ಸ್ವಲ್ಪ ಈಗ ಹುರಿತಾ ಇದ್ದೀನಿ. ಡ್ರೈ ಆಗೇ ರೋಸ್ಟ್ ಮಾಡ್ಕೋಬೇಕು, ತುಂಬ ಕಪ್ಪಾಗದೆ ಇರೋ ಥರ. ಗ್ಯಾಸ್ ಫ್ಲೇಮ್ ತುಂಬ ಕಮ್ಮಿ ಇಟ್ಕೊಂಡು ನೀಟಾಗಿ ಹುರಿರಿ. ಫ್ರೆಂಡ್ಸ್ ನೋಡಿ, ಇದು ಕರಿ ಎಳ್ಳು ಒಂದು ಅರ್ಧ ಕೆ ಜಿ ಅಷ್ಟು ತೊಗೊಂಡಿದ್ದೀನಿ. ಇದು ಚೆನ್ನಾಗಿ ತೊಳೆದ್ಬಿಟ್ಟು ನೆರಳಲ್ಲೇ ಒಣಗಿಸಿರೋದು. ಇದು ಸಹ ಅಷ್ಟೇ ಡ್ರೈ ರೋಸ್ಟ್ ಮಾಡ್ಕೋಬೇಕು. ಫ್ರೆಂಡ್ಸ್ ನೋಡಿ, ಶೇಂಗಾ ಬೀಜ ಎಳ್ಳು ಎಲ್ಲ ಹುರಿದಿದ್ದಾಯಿತು. ರಾಗಿ ರೊಟ್ಟಿನೂ ಸುಟ್ಕೊಂಡಿದ್ದಾಯಿತು. ಅರ್ಧ ಕೆ ಜಿ ಎಳ್ಳು, ಒಂದು ಕೆ ಜಿ ಶೇಂಗಾ ಬೀಜ, ಒಂದು ಕೆ ಜಿ ಬೆ ಬೆಲ್ಲ, ಇದೆಲ್ಲ ಇವಾಗ ಮಿಕ್ಸಿಗೆ ಹಾಕಿ ಪೌಡ್ರ್ ಮಾಡ್ಕೊಳ್ಳೋಣ. ಫ್ರೆಂಡ್ಸ್ ನೋಡಿ, ಶೇಂಗಾ ಬೀಜ ಈ ಥರ ತರ್ತರಿಯಾಗಿ ರುಬ್ಕೋಬೇಕು. ನೋಡಿ, ಶೇಂಗಾ ಬೀಜ ಎಲ್ಲ ಪೌಡರ್ ಮಾಡ್ಕೊಂಡಿದ್ದಾಯ್ತು ಈ ಥರ. ಈಗ ಎಳ್ಳು ಪೌಡರ್ ಮಾಡ್ಕೊಳ್ಳೋಣ.
ಫ್ರೆಂಡ್ಸ್ ನೋಡಿ, ಎಳ್ಳು ಈ ಥರ ಉಂಡೆ ಕಟ್ಟೋ ಥರ ಮಿಕ್ಸಿಗೆ ಹಾಕ್ಕೋಬೇಕು. ಫ್ರೆಂಡ್ಸ್ ನೋಡಿ, ಎಳ್ಳು ರುಬ್ಬಿದೀವಲ್ಲ, ಅದು ಶೇಂಗಾ ಬೀಜ ಒಳಗೇ ಹಾಕ್ಕೊಳ್ತಾ ಇದ್ದೀನಿ. ಫ್ರೆಂಡ್ಸ್ ನೋಡಿ, ಆಗಲೇ ರಾಗಿ ರೊಟ್ಟಿ ಮಾಡ್ಕೊಂಡಿದ್ವಲ್ಲ, ಅದನ್ನ ಈ ಥರ ಪೀಸಸ್ಸಾಗಿ ಮಾಡಿಕೊಂಡು ಇದು ಸಹ ಮಿಕ್ಸಿಗೆ ಹಾಕ್ಕೊಂಡು ಪೌಡ್ರ್ ಮಾಡ್ಕೋಬೇಕು. ನೋಡಿ ಫ್ರೆಂಡ್ಸ್, ರಾಗಿ ರೊಟ್ಟಿ ಮಾಡ್ಕೊಂಡಿದ್ವಲ್ಲ, ಅದು ಈ ಥರ ಪೌಡ್ರ್ ಮಾಡ್ಕೋಬೇಕು. ನೋಡಿ, ಈ ಥರ ಮಾಡ್ಕೊಂಡ್ರೆ ಉಂಡೆ ಕಟ್ಟಕ್ಕೆ ಬರೋದು. ಆಗಲೇ ಎಳ್ಳು ಶೇಂಗಾ ಬೀಜ ರುಬ್ಕೊಂಡಿದ್ವಲ್ಲ, ಅದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಫ್ರೆಂಡ್ಸ್, ಬೆಲ್ಲ ತೊಗೊಂಡಿದ್ವಲ್ಲ ನೋಡಿ, ಅದನ್ನು ಇನ್ನೂ ಚಿಕ್ಕದಾಗಿ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಅದೇ ಮಿಕ್ಸಿ ಜಾರ್ಗೆ ಪುಡಿ ಮಾಡ್ಕೊಳ್ತಾ ಇದ್ದೀನಿ. ಫ್ರೆಂಡ್ಸ್ ನೋಡಿ, ಎಲ್ಲ ಪುಡಿ ಮಾಡ್ಕೊಂಡಿದ್ದಾಯಿತು. ಬೆಲ್ಲ ಸಹ ಪುಡಿ ಮಾಡ್ಕೊಂಡಿದ್ವಿ. ಈಗ ಎಲ್ಲ ಒಂದರಲ್ಲಿ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ.
ನೀನು ಹೇಳ್ಬೇಕು ತಾನೆ, ನಾನು ವೀಡಿಯೋ ಮಾಡ್ತೀನಿ.
ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ತಮಿಳ್ನಾಡು ಸ್ಪೆಷಲ್ ಲಡ್ಡು ಮಾಡ್ತಾಯಿದ್ದೀವಿ ಇವತ್ತು.
ಎಳ್ಳು ಉಂಡೆ.
ಟ್ರೈ ಮಾಡಿ, ಎಳ್ಳುಂಡೆ ಅಂತ ಇದು ತಮಿಳ್ನಾಡು ಸ್ಪೆಷಲ್ಲು. ಫಸ್ಟ್ ಟೈಮ್ ನಮ್ಮ ವೀಡಿಯೋಸ್ ಯಾರಾದರೂ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫ್ರೆಂಡ್ಸ್ ನೋಡಿ, ಈಗ ಬೆಲ್ಲ ಸೇರಿಸ್ಕೊತಾ ಇದ್ದೀವಿ. ಸ್ವಲ್ಪ ಕ್ವಾಂಟಿಟಿ ಜಾಸ್ತಿನೇ ಮಾಡ್ತಾಯಿದ್ದೀವಿ ನಾವು. ನೀವು ಬೇಕಾದರೆ ಸ್ವಲ್ಪ ಸ್ವಲ್ಪ ತಗೊಂಡು ಕಮ್ಮಿ ಕ್ವಾಂಟಿಟಿಯಲ್ಲಿ ಟ್ರೈ ಮಾಡಿ. ಫ್ರೆಂಡ್ಸ್, ಈ ಉಂಡೆನ ಒಂದು ವಾರ ಸ್ಟೋರ್ ಮಾಡಿಟ್ಕೋಬೋದು. ಎಳ್ಳು ಹಾಕಿದ್ರಿಂದ ಆರೋಗ್ಯಕ್ಕೆ ಸಹ ತುಂಬ ಒಳ್ಳೆಯದು. ಒಂದ್ಸರಿ ಟ್ರೈ ಮಾಡ್ಕೊಳ್ಳಿ ನೀವು ಸಹ.
ಸ್ವಲ್ಪ ತುಪ್ಪ ಹಚ್ಕೊಂಡು ಇನ್ನೂ ಒಂದ್ಸರಿ ಕೈಯಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಿ ಉಂಡೆ ಕಟ್ಕೊಳ್ಳೋದಷ್ಟೇ. ಜಸ್ಟ್ ಕೈಗೆ ತುಪ್ಪ ಹಚ್ಕೊಳ್ಳೋದಷ್ಟೇ, ಹಾಕ್ಕೊಳ್ಳೋದೇನಿಲ್ಲ. ಒಂದು ಎರಡು ಸ್ಪೂನ್ ತುಪ್ಪ ಇದ್ದರೆ ಸಾಕು ಅಲ್ವಾಕ?
ಅದು ಯಾಕೆ ಲಾಸ್ಟ್ಲ ಅಲ್ವಾ?
ನೋಡಿ, ಒಂದು ಸ್ಪೂನಷ್ಟು ತುಪ್ಪ ಹಾಕ್ಕೊಂಡಿದ್ದಾರೆ ಕೈಗೆ. ಈಗ ಉಂಡೆ ಕಟ್ಟೋದು. ಫ್ರೆಂಡ್ಸ್ ನೋಡಿ, ಎಳ್ಳುಂಡೆ ರೆಡಿ ಆಯಿತು. ನಮ್ಮ ರೆಸಿಪಿ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.